ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶ್ರಾವಣ ಶುಕ್ರವಾರ, ಎರಡನೆಯ ಶುಕ್ರವಾರದ ಪೂಜೆ ಇದು. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಕಸ ಅದು ಎಲ್ಲ ಗುಡಿಸಿ, ಸ್ನಾನ ಅದು ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ ನೋಡಿ ಬೆಳಗ್ಗೆ. ಇದು ಎರಡನೆಯ ಶುಕ್ರವಾರದ ಪೂಜೆ. ಎಲ್ಲ ದೇವ್ರದ್ದು ಅಂದರೆ ಎಲ್ಲ ಜೋಡಿಸಿ ಇಟ್ಕೋತಾ ಇದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ.
ವಿಷ್ಣುಂ ಸರ್ವಲೋಕಮಹೇಶ್ವರಂ ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ ಸರ್ವ.
ಇದು ಅಂದರೆ ದೇವ್ರದ್ದೆಲ್ಲ ರೆಡಿ ಮಾಡಿಟ್ಟು, ಈ ಕಡೆ ಸ್ಕೂಲಿಗೆ ಹೋಗ್ತಾರಲ್ಲ ಮಕ್ಕಳು, ಹಂಗಾಗಿ ಅವರಿಗೆ ಲಂಚ್ ಬ್ಯಾಗ್ನ ರೆಡಿ ಮಾಡಬೇಕು ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಅವರಿಗೆ ಮೊದಲು ಕಳಿಸ್ಬಿಟ್ಟು ಆಮೇಲೆ ಮಿಕ್ಕಿದ್ದು ಕೆಲಸನ ಮಾಡ್ಕೋತೀನಿ. ಯಾಕಂದರೆ ಅವರಿಗೆ ಟೈಮ್ ಆಗಿಬಿಡುತ್ತೆ. ಹಂಗಾಗಿ ಅವರಿಗೆ ಕಳಿಸ್ಬಿಟ್ರೆ ಪೂಜೆ ಮಾಡ್ಕೋಬೇಕು. ಈಗ ರೆಡಿ ಮಾಡಿ ಇಟ್ಟಿದ್ದೀನಿ. ಅವರು ಹೋದ ನಂತರ ಮಿಕ್ಕಿದ್ದನ್ನು ಸ್ವಲ್ಪ ಮಾಡ್ಕೊಂಡ್ಬಿಟ್ಟು ಪೂಜೆ ಮಾಡ್ತೀವಿ ನಾವು. ಆ ಕಡೆ ನಾವು ಪೂಜೆ ಮಾಡೋಕತ್ರೆ ಅಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅವ್ರದ್ದು ಇಲ್ಲಾಂದರೆ ಟೈಮ್ ಆಗುತ್ತೆ. ಅದಕ್ಕೆ ಬೇಗ ಅವರದ್ದು ಎಲ್ಲ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿಟ್ನಿ ಅಂದರೆ ಈ ಕಡೆ ಪೂಜೆ ಮಾಡಲಿಕ್ಕೆ ಈಸಿ ಆಗ್ತದೆ. ಇದು ಆಲೂಗಡ್ಡೆ ಪಲ್ಯ, ದೋಸೆ ಅದು ಮಾಡಿ ಕಟ್ಟಿದ್ದೆ ಅವಳಿಗೆ. ಅಂದರೆ ಸಾಬುದಾನಿ ಒಂದಿಷ್ಟು ಮಾಡಿದ್ದೆ. ಸಾಬುದಾನಿ ದೋಸೆ ತೊಗೊಂಡು ಹೋಗಿದ್ದಾರೆ ಸ್ಕೂಲಿಗೆ. ಅವರು ಸ್ಕೂಲಿಗೆ ಹೋದರು. ಹೋದ ನಂತರ ನಾನು ಈ ಕಡೆ ಪೂಜೆನ ಸ್ಟಾರ್ಟ್ ಮಾಡಿದೆ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಪೂಜೆ ಮಾಡಲಿಕ್ಕೆ ದೀಪ ಅದು ಎಲ್ಲ ಹಾಕಿ ಇಟ್ಟಿದ್ದೀನಿ. ಇವಾಗ ಪೂಜೆ ಮಾಡ್ತೀನಿ ನೋಡಿ. ಕಾಯಿ ಕರ್ಪೂರ, ಕಾಯಿ ಮೇಲೆ ಕರ್ಪೂರನ ಇಟ್ಟಿದ್ದೀನಿ.
ಚಿತ್ರ ಇದೆ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಯಾಂಟ್.
ಅವರು ಇಬ್ಬರು ಹೋದರು ಸ್ಕೂಲಿಗೆ, ಈಗ ಇವರಿಬ್ಬರು ಇದ್ದಾರೆ. ಅವ್ರದ್ದು 9 ಗಂಟೆಗಿದೆ ಸ್ಕೂಲ್ ಇವ್ರದ್ದು. ಇವರು ಆಮೇಲೆ ಹೋಗ್ತಾರೆ.
ಅಮ್ಮ, ಇದು ಯಾಕೆ ಮಾಡ್ತಾ ಇದ್ದಾರೆ ಇದು? ಅಮ್ಮ, ಅಮ್ಮ, ಇದು ಯಾಕೆ ಮಾಡ್ತಾ ಇದ್ದಾರೆ ಇದು? ಸಂಬುದು. ಅಮ್ಮ, ಇರಿ. ಅಮ್ಮ, ತಡಿ, ಮಮ್ಮಿ ಬರ್ಲಿ. ಅಮ್ಮ, ಅಮ್ಮ, ಬಾ ಅತ್ತೆ. ನಾನು ನೋಡುತ್ತಿಲ್ಲ.
ಈ ಕಡೆ ಬಾ.
ನೀನು.
ಇಲ್ಲಿದೆ. ಇಲ್ಲಿದೆ, ಕೆಳಗಡೆ ದೀಪ ಇದೆ, ಕೆಳಗಡೆ ದೀಪ ಇದೆ. ಏ ದೂರ.
ಕರ್ಪೂರದ ಆರತಿ ಮಾಡ್ತಾಯಿದ್ದೀವಿ. ಕಾಯಿ ಮೇಲೆ ಕರ್ಪೂರ ಇಟ್ಟು ಆರತಿ ಮಾಡ್ತಾಯಿದ್ದೀವಿ. ಈಗ ಆಚೆ ಸ್ವಲ್ಪ ಬಾಗಿಲಿಗೆ, ತುಳಸಿಗೆ, ತುಳಸಿ ಕಟ್ಟಿಗೆ ಸ್ವಲ್ಪ ಬೆಳಗ್ಬಿಟ್ಟು ಕಾಯಿ ಹೊಡಿತೀವಿ. ಇದು ಕರ್ಪೂರ ಅಂದರೆ ಒಳಗಿಟ್ಬಿಟ್ರೆ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಹೊರಗೆ ತೊಗೊಂಬಂದು ಇಡ್ತಾಯಿದ್ದೀನಿ ಬಾಗಿಲ ಮುಂದೆ, ದೇವ್ರ ಮನೆ ಬಾಗಿಲ ಮುಂದೆ. ಟೈಲ್ಸ್ ಎಲ್ಲ ಫುಲ್ ವೈಟ್ ಇದೆ ಅಲ್ಲ, ಹಂಗಾಗಿ ಆಚೆನೇ ಇಡ್ತೀವಿ. ಕುಡಿ. ಅದು ಕಾಯಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಬೇಕು, ಹಂಗೆ ಬಿಡಬಾರ್ದು ಅದು.
ಕೊಡಮ್ಮ, ಕೊಡು.
ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ.
ಅವಳ ಕೈಯಾಗ ಕೊಡು, ಕುಡೀಲಿ.
ಏ ಕುಡೀಲಿ.
ಕುಡ್ದಿಲ್ಲ, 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 ಕುಡ್ದಿಲ್ಲ ಆಕಿ.
ಅವರಿಬ್ಬರು ತೆಂಗಿನ ನೀರು ಸಲುವಾಗಿ ಜಗಳ ಮಾಡ್ತಾಯಿದ್ರು, ನಾ ಕುಡಿತೀನಿ ನೀ ಕುಡಿತೀನಿ ಅಂತೇಳಿ. ದೇವರಿಗೆ ಆರತಿ ಮಾಡ್ತಾಯಿದ್ದೀವಿ.
ಬರಲ್ಲ.
ಈಗ ಸ್ವಲ್ಪ ಅದು ಧೂಪನ ಹಾಕ್ಲಿಕ್ಕೆ ಇಟ್ಟಿದ್ದೆ. ಧೂಪನ ಬೆಂಕಿ ಇದಾಗಲಿ ಅಂಥೇಳಿ ಅದಕ್ಕೆ ಸ್ವಲ್ಪ ಲೋಬನೆಲ್ಲ ಹಾಕಿ ಧೂಪನ ಹಿಡಿತಾ ಇದ್ದೀನಿ.
ಪೂಜೆ ಎಲ್ಲ ಮುಗೀತು. ಇವಾಗ ಹೋಗಿ ಸ್ವಲ್ಪ ಹೋಳಿಗೆ ಮಾಡಬೇಕು ದೇವರಿಗೆ ನೈವೇದ್ಯ ಇಡೋಕ್ಕೆ. ಪೂಜಾ ಈ ಥರ ಆಗಿದೆ ನೋಡಿ. ಪೂಜೆ ಯಾವ ಥರ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ಹೋಗಿ ಸ್ವಲ್ಪ ಹೋಳಿಗೆ ಮಾಡಬೇಕು. ಬ್ಯಾಳಿಗೆಲ್ಲ ಹಾಕಿದ್ದೆ ನಾನು, ಬ್ಯಾಳಿ ಕುದ್ದಿದೆ. ಇವಾಗ ಬ್ಯಾಳಿ ಎಲ್ಲ ಕುದ್ದಿದೆ, ಹೂರ್ಣನ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ದೇವರಿಗೆ ಎರಡು ಹೋಳಿಗೆ ನೈವೇದ್ಯಕ್ಕೆ ಮಾಡಿಕೊಂಡು ಆಮೇಲೆ ನಮಗೆ ಮಧ್ಯಾಹ್ನ ಊಟಕ್ಕೆ ಆಮೇಲೆ ಮಾಡ್ಕೋತೀವಿ ನಾವು. ಹೋಳಿಗೆ ದೇವ್ರಿಗೆ ಸ್ವಲ್ಪ ಅನ್ನನ ಮಾಡಿಟ್ಟಿದ್ವಿ ನೈವೇದ್ಯಗೆ. ಅನ್ನ ಮತ್ತು ಹೋಳಿಗೆ ಒಯ್ದು ದೇವ್ರ ಮುಂದೆ ಇಡ್ತೀವಿ ನಾವು. ದೇವ್ರ ಪೂಜೆ ಎಲ್ಲ ಮುಗೀತು. ಇದು ಕಟ್ಟು ಸಾರು, ಬೇಳೆ ಕಡಲೆಬೇಳೆ ಕುದಿಯೋಕೆ ಹಾಕಿದ್ದೀವಲ್ಲ ಹೋಳಿಗೆ ಮಾಡ್ಲಿಕ್ಕೆ, ಅದು ಕಟ್ಟನ್ನ ತೆಗೆದಿದ್ದೆ, ಅದು ಸಾಂಬಾರು ಮಾಡ್ಬೇಕಂತೇಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲ, ಜೀರಿಗೆ, ಸಾಸಿವೆ, ಟೊಮೊಟೊ, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆನ ಹಾಕಿ ಇಟ್ಟಿದ್ದೀನಿ. ಈ ಕಡೆ ದೋಸೆ ಮಾಡ್ತಾಯಿದ್ದೀವಿ, ಈ ಕಡೆ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಇದು ತುಂಬ ಚೆನ್ನಾಗಾಗುತ್ತೆ ಕಟ್ಟು ಸಾಂಬಾರು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ.
ಇದು ಬದನೆಕಾಯಿ ಪಲ್ಯ ಮಾಡಬೇಕಂತೇಳಿ
ಅರ್ಲಿ ಅಂದ್ರೆ ಹಿಂದೆ.
ತುಂಬಗಾಯಿ ಮಾಡ್ತಾಯಿದ್ದೀನಿ.
It was hopeful and believed.
ಬದನೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ, ಚೆನ್ನಾಗಾಗಿದೆ ನೋಡಿ. ರೊಟ್ಟಿ ಒಳಗೆ, ಚಪಾತಿ ಒಳಗೆ ತುಂಬ ಚೆನ್ನಾಗಾಗುತ್ತೆ.
Of
ಇದು ಕೊಬ್ಬರಿ ಕಡುಬು, ಕೊಬ್ಬರಿ ಕಡುಬನ್ನ ಮಾಡ್ತಾಯಿದ್ದೀನಿ. ಕೊಬ್ಬರಿ ಇದ್ದು ಸ್ವಲ್ಪ ಜಾಸ್ತಿನೇ, ಹಂಗಾಗಿ ಹೋಳ್ಗೆ ಊಟ ಮಾಡಲಾರ್ದವ್ರಿಗೆ ಕೊಬ್ಬರಿ ಕಡುಬನ್ನ ಮಾಡ್ತಾಯಿದ್ದೀನಿ.
ಹೋಗೇ ಇಲ್ಲ, ರೂಮ್ಗೆ ಹೋಗೇ ಇಲ್ಲ.
ಸ್ವಲ್ಪ ಬೆಲ್ಲ, ಕೊಬ್ಬರಿ ಮಿಕ್ಸಿ ಮಾಡಿಕೊಂಡು, ಏಲಕ್ಕಿ ಹಾಕಿ ಮಿಕ್ಸಿ ಮಾಡಿಕೊಂಡು ಕಡುಬನ್ನ ಮಾಡ್ತಾಯಿದ್ದೀನಿ, ಕೊಬ್ಬರಿ ಕಡುಬು. ಅಂದರೆ ಇದು ಕರಿಯೋದಲ್ಲ ಎಣ್ಣೆಯಲ್ಲಿ, ಅಂದರೆ ಕುದಿಸೋದು.
ಅದು ರೊಟ್ಟಿ ಲಾಟ್ಸೋದು ಕೊಡು.
ನಮ್ಮ ಮನೆಗೆ ಸ್ವಲ್ಪ ಜನ ಹೋಳ್ಗೆ ತಿನ್ನಲ್ಲ, ಹಾಗಾಗಿ ತಿಲ್ಲಾರ್ದವ್ರಿಗೆ, ಹೋಳ್ಗೆ ತಿಲ್ಲಾರ್ದವ್ರಿಗೆ ಕಡುಬನ್ನ ಮಾಡ್ತಾಯಿದ್ದೀವಿ.
ಇದು ಬಿಸಿನೀರನ್ನ ನಾನು ಹಾಗಾಗಿ ನೀರು ಬಿಸಿಯಾಗಿದೆ.
ಕೊಬ್ಬರಿ ಕಡುಬು.
ಇವಾಗ ಕೊಬ್ಬರಿ ಕಡುಬನ್ನ ಕಡುಬು ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ.
ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ, ಇಲ್ಲಾಂದರೆ ಕೆಳಗಡೆ ಅಂಟ್ಕೊಂಡ್ಬಿಡ್ತವೆ. ಕೆಳಗೆ ಎಣ್ಣೆ ಹಚ್ಚಿದ್ರೆ ಅಂಟ್ಕೊಳ್ಳಲ್ಲ. ನಾನು ಮೊದಲೇ ಹಚ್ಚಿಟ್ಟಿಲ್ಲ, ಹಂಗಾಗಿ ನೆನಪೋಗಿ ಇವಾಗ ಹಚ್ತಾಯಿದ್ದೀನಿ. ಕೊಬ್ಬರಿ ಕಡುಬು ನೋಡಿ ಚೆನ್ನಾಗಾಗುತ್ತೆ ತುಪ್ಪದಾಗ ಹಚ್ಕೊಂಡು ತಿಂದರೆ. ಇದನ್ನು ಈಗ ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀನಿ. ನೋಡಿ, ಬದನೆಕಾಯಿ ಪಲ್ಯ ಮಾಡೀವಿ, ತುಂಬ ಬದನೆಕಾಯಿ. ಇದು ಕಟ್ಟು ಸಾರು, ಕಟ್ಟು ಸಾರು ಮಾಡಿದ್ದೀವಿ. ಚಪಾತಿ ಮಾಡಿದೆ.
ಇವಾಗ ಹೋಳಿಗೆ ಮಾಡಬೇಕು. ಇದು ತೊಗರಿಬೇಳೆದು ಸ್ವಲ್ಪ ಮೆಂತ್ಯ ಪಲ್ಯ ಹಾಕಿ ಬ್ಯಾಳೆ ಮಾಡಿದೆ, ಗಟ್ಟಿ ಬ್ಯಾಳೆ ಥರ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.